ಒಂಬತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ನಿಗದಿಯಾಗಿರುವಂತಹ ಚಕ್ರಗ್ರಹಣ ಪದ್ಯಭಾಗದ ಸಾರಾಂಶವನ್ನು ನೋಡೋಣ. ಇದನ್ನು ದೇವಿದಾಸ ಕವಿ ಬರ್ತಿರೋದು. ಮೊದಲಿಗೆ ಕವಿ ಪರಿಚಯವನ್ನು ಮಾಡ್ಕೊಳ್ಳೋಣ. ಸುಲಭವಾಗಿ ಅರ್ಥ ಆಗಲಿ ಅಂತ ಹೇಳಿ ಮೂರು ಅಂಕಗಳಿಗೆ ಎಷ್ಟು ಬೇಕು ಅಷ್ಟನ್ನು ಕಡಿಮೆ ಮಾಡಿ ಬರ್ತಿದ್ದೀನಿ. ಕವಿ ಪರಿಚಯ ಈಗ ನೋಡೋಣ. ದೇವಿದಾಸ ಇವರು ಸಾವಿರದ ಎಂಟುನೂರರಲ್ಲಿ ಜನಿಸಿದ್ದಾರೆ. ಇವರು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನನ ಕಾಳಗ, ದ್ರೌಪದಿ ಕಲ್ಯಾಣ, ಅಭಿಮನ್ಯು ಕಾಳಗ ಕೃತಿಗಳನ್ನು ರಚಿಸಿದ್ದಾರೆ. ದೇವಿದಾಸರ ಕೃಷ್ಣ ಸಂಧಾನ ಪ್ರಸಂಗ ಮತ್ತು ಪ್ರಯೋಗ ಎಂಬ ಪ್ರಬಂಧದಿಂದ ರಚಿಸಿದ್ದಾರೆ.
ಮೊದಲಿಗೆ ರಾಗ ಸೌರಾಷ್ಟ್ರ ತ್ರಿವುಡೆ ತಾಳ. ಅರಸ ಕೇಳು ಈ ತೆರದೊಳ್ ಇರೆ ಕಲಿ ನರನು ಮೂರನೇ ದಿನದಿ ಗಂಗಾತರಳೆಗೆ ಇದಿರಾಗುತ್ತ ಶರಯುಗ ಧರಿಸುತ್ತ ಎಂದ. ಸಾರಾಂಶ: ರಾಜ ಕೇಳು, ಈ ರೀತಿಯಲ್ಲಿ ಇರಲು ವೀರನಾದ ಅರ್ಜುನನು ಮೂರನೇ ದಿನದಲ್ಲಿ ಭೀಷ್ಮನಿಗೆ ಎದುರಾಗುತ್ತಾ ಎರಡು ಬಾಣಗಳನ್ನು ಹೂಡುತ್ತಾ ಹೇಳಿದನು. ಎರಡನೇ ಪದ್ಯ. ಹರಿಯೇ ಕೇಳು, ಈ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು, ಸರಳಿನಿಂದ ವಂದಿಸುವೆ ವೀರ್ಯವ ಪರೀಕ್ಷಿಸು ಎನ್ನುತ್ತ. ಸಾರಾಂಶ: ಕೃಷ್ಣನೇ ಕೇಳು, ಈ ದಿನದಲ್ಲಿ ನಮ್ಮ ಹಿರಿಯರಾದ ಭೀಷ್ಮರಲ್ಲಿ ಯುದ್ಧ ಮಾಡುವ ಅವಕಾಶ ದೊರಕಿತು. ಅವರನ್ನು ಬಾಣದಿಂದ ವಂದಿಸುವೆನು, ನನ್ನ ವೀರತನವನ್ನು ಪರೀಕ್ಷಿಸು ಎಂದು ಹೇಳಿದನು. ಎನ್ನುತ್ತ ಗಾಂಡೀವದಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆ ಎನ್ನುತ್ತ ಬಿಡಲು ಆ ಶರಗಳು ಎರಡು ಎರಡು. ಸಾರಾಂಶ: ಅರ್ಜುನನು ತನ್ನ ಗಾಂಡೀವದಲ್ಲಿ ಎರಡು ಬಾಣಗಳನ್ನು ಹೂಡಿ ಹಿರಿಯರಾದ ಭೀಷ್ಮರ ಪಾದಗಳಿಗೆ ವಂದನೆಗಳು ಎನ್ನುವಂತೆ ಬಿಡಲು ಆ ಎರಡು ಬಾಣಗಳು ಬಾಣಗಳು ಬಂದು ಭೀಷ್ಮನ ಪಾದಗಳಿಗೆ ನಮಸ್ಕರಿಸುವಂತೆ ಬಿದ್ದವು. ಕಂಡು ಗಂಗಾಜಾತನು ಹರುಷವನುಗೊಂಡು ಶರವೆಸೆಯೇ ನರನು ತಂಡ ತಂಡದ ಶರದಲಿ ಖಂಡಿಸುತ್ತ ಲಂದು ಉಸಿರ್ದನು ನಗುತ್ತಲೀ.
ಸಾರಾಂಶ: ಇದನ್ನು ಕಂಡು ಭೀಷ್ಮನು ಸಂತಸಗೊಂಡು ಬಾಣವನ್ನು ಬಿಡಲು ಅರ್ಜುನನು ಗುಂಪು ಗುಂಪಾಗಿ ಆ ಬಾಣಗಳನ್ನು ಕತ್ತರಿಸುತ್ತಾ ನಗುತ್ತಲೇ ಹೇಳಿದನು. ತಂದೆ ಅಳಿದ ದಿವಸದಿಂದ ನಮ್ಮ ರಕ್ಷಿಸಿ ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ ಒಂದು ಪಸುಳರೊಡನೆ ಕಾದುವುದು ವಿವೇಕವೇ? ಕಂದರು ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಸಾರಾಂಶ: ಅರ್ಜುನನು ನಗುತ್ತಾ ಭೀಷ್ಮರನ್ನು ಕುರಿತು, ನಮ್ಮ ತಂದೆಯು ಮರಣ ಹೊಂದಿದ ದಿನದಿಂದ ನಮ್ಮನ್ನು ಕಾಪಾಡಿ ಇಂದು ದುರ್ಯೋಧನನಿಗೆ ಸಹಾಯ ಮಾಡುವ ಉದ್ದೇಶದಿಂದ ಗರ್ಜಿಸಿ ಮಕ್ಕಳೊಡನೆ ಯುದ್ಧ ಮಾಡುವುದು ಸರಿಯಾದುದೇ? ಎರಡು ಕಡೆಯವರ ಕಡೆಯವರು ನಿಮ್ಮ ಮಕ್ಕಳ ನಡುವೆ ಭೇದ ಮಾಡುವುದು ಸರಿಯೇ ಎಂದು ಹೇಳಿದನು. ಎನಲು ಪೇಳ್ದ ಬಾಲಭಾಷೆಯನಾಡಬೇಡವೋ, ಎನಗೆ ನಿಮ್ಮೊಳ ಆಯ್ದೆ ಹಿರಿದು ದಯವೋ ದುಗುಡವೋ ಎನ್ನುವುದ ಆ ಅಂಬುಜ ನಾಭ ಬಲ್ಲನೆ ಏತಕ ಆ ನುಡಿ, ತ್ರಿಡೆಯನಿತ್ತ ಶರವ ತೆಗೆದು ಎನ್ನ ಮೇಲ್ ಹೂಡಿ. ಸಾರಾಂಶ: ಆಗ ಭೀಷ್ಮನು ಅರ್ಜುನನನ್ನು ಕುರಿತು, ಮಕ್ಕಳಂತೆ ಮಾತನಾಡಬೇಡವೋ? ನನಗೆ ನಿಮ್ಮಲ್ಲಿ ಇರುವುದು ಹಿರಿದು ದಯವೋ ದುಗುಡವೋ ಎನ್ನುವುದನ್ನು ಕೃಷ್ಣನು ಬಲ್ಲನು. ಈಗ ಏಕೆ ಆ ಮಾತು? ಈಶ್ವರನು ಕೊಟ್ಟಿರುವ ಬಾಣವನ್ನು ಅಂದರೆ ಪಾಶುಪತಾಸ್ತ್ರವನ್ನು ತೆಗೆದು ನನ್ನ ಮೇಲೆ ಹೊಡಿ ಎಂದನು. ಎಂದು ಸಾಯಂಕಗಳ ಎಚ್ಚೆಡೆ ಅಭ್ರ ಮುಸುಕಲು ಇಂದ್ರಜಾತನು ಅದರ ತರಿದು ಮಗುಳೆ ಕವಿಸಲು ಸೈಂಧವದ ಹಯಗಳು ಒದರಲು ಆಗ ಸೂತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗುಪಟ್ಟನು. ಸಾರಾಂಶ: ಭೀಷ್ಮನು ಬಾಣಗಳನ್ನು ಪ್ರಯೋಗಿಸಿದಾಗ ಆಕಾಶವು ಬಾಣಗಳಿಂದ ಮುಚ್ಚಲ್ಪಟ್ಟಿತು. ಆಗ ಅರ್ಜುನನು ತನ್ನ ಬಾಣಗಳಿಂದ ಅವುಗಳನ್ನು ಕತ್ತರಿಸಿ ಹಾಕಿ ಹಿಂತಿರುಗಿ ತನ್ನ ಬಾಣಗಳಿಂದ ಆಕಾಶವನ್ನು ಮುಚ್ಚಿದನು. ಇದರಿಂದ ರಥದ ಕುದುರೆಗಳು ಕಿರುಚುತ್ತಾ ಕಾಲಿನಿಂದ ಒದೆಯಲು ಆಗ ಭೀಷ್ಮನ ಸಾರಥಿಯು ನೊಂದು ಮೂರ್ಛೆಗೊಳ್ಳಲು ಭೀಷ್ಮನು ಆಶ್ಚರ್ಯಗೊಂಡನು. ಫಲಿರೆ ಮಜುರೆ ಪಾರ್ಥ ಎನ್ನುತ್ತ ಸಕಲ ಶಸ್ತ್ರದಿ ಹಳಚಲು ಅಪಜಯವು ಕಿರೀಟಿಗೆ ಆಗದಂದದಿ ನಳಿನನಾಭ ರಥದ ನಡೆಸುತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನು ಎಂದು ಕ್ರೋಧಗೊಂಡನು. ಸಾರಾಂಶ: ಭೀಷ್ಮನು ಭಲೆ ಭಲೆ ಅರ್ಜುನ ಎಂದು ಹೇಳುತ್ತಾ ಸಕಲ ಆಯುಧಗಳಿಂದ ಯುದ್ಧ ಮಾಡಲು ಅರ್ಜುನನಿಗೆ ಸೋಲು ಉಂಟಾಗದಂತೆ ಸಾರಥಿಯಾದ ಕೃಷ್ಣನು ರಥವನ್ನು ನಡೆಸುತ್ತಿರಲು ಇದರಿಂದ ಭೀಷ್ಮನು ಆಯಾಸಗೊಂಡು ಸಾರಥಿಯಾದ ಕೃಷ್ಣನನ್ನೇ ಗೆಲ್ಲುವೆನು ಎಂದು ಕೋಪಗೊಂಡನು.
ಪರಶುರಾಮರತ್ತ ಶರವ ತೆಗೆದು ಹೂಡಲು ಹುರಿಯನು ಉಗುಳ್ವ ಶರವು ಹರಿಯ ಹಣೆಗೆ ನಾಟಲು ಪೊರಳಿದವು ತುರಗ ಹನುಮನು ಅಳುಕೆ ಶೈಂದನ ಅಸುರಹರನ ನೊಸಲ ಬಿರಿದಿದು ಆ ಕ್ಷಣ.
ಸಾರಾಂಶ: ಕೃಷ್ಣನ ಮೇಲೆ ಕೋಪಗೊಂಡ ಭೀಷ್ಮನು ಪರಶುರಾಮನು ಕೊಟ್ಟ ಬಾಣವನ್ನು ತೆಗೆದು ಹೂಡಲು ಬೆಂಕಿಯನ್ನು ಉಗುಳುವ ಬಾಣವು ಕೃಷ್ಣನ ಹಣೆಗೆ ನಾಟಿತು. ಆಗ ಕುದುರೆಗಳು ಹೊರಳಿ ರಥದ ಧ್ವಜದಲ್ಲಿದ್ದ ಹನುಮನು ಅಳುಕಿ ರಥವು ತಿರುಗಿತು. ಆ ಕ್ಷಣದಲ್ಲಿ ಕೃಷ್ಣನ ಹಣೆಯು ಬಿರಿಯಿತು.
ನೊಸಲು ಒಡೆದು ರಕ್ತ ಸೂಸಲು ದೃಗುದ್ವಯದಿ ಬೆಂಕಿ ಮಸಗಲು ಔಡಗಿದು ಘನರೋಷದಿಂ ಕುರುಬಲವನು ಅಸಿಹರೆದು ಭೀಷ್ಮನ ವಿಭಾಡಿಸುವೆನು ಈರೇಳು ಜಗವರಸಿ ಶತಕೋಟಿಯ ಭಿಷಜಪೀಠ ಶಕ್ರ ವೈವಸ್ವತರ ಮುಸುಕಿದರೂ ಬಿಡೆನೆಂದು ಗರ್ಜಿಸುತ ವಾಗೆಯಂ ಬಿಸುಟು ಚಕ್ರವ ಕೊಂಡು ಧುಮ್ಮಿಕ್ಕಲು ಆಗ ಚತುರ್ದಶಭುವನ ತಲ್ಲಣಿಸಿತು.
ಸಾರಾಂಶ: ಕೃಷ್ಣನ ಹಣೆಯು ಒಡೆದು ರಕ್ತವು ಹೊರಚೆಲ್ಲಲು, ಕಣ್ಣುಗಳೆರಡರಲ್ಲಿ ಬೆಂಕಿಯು ಹೊರಹೊಮ್ಮಲು ಹಲ್ಲು ಕಚ್ಚಿ ಬಹುಕೋಪದಿಂದ ಕೃಷ್ಣನು ಕೌರವರ ಸೈನ್ಯವನ್ನು ಚೂರು ಚೂರು ಮಾಡಿ ಭೀಷ್ಮನನ್ನು ನಾಶಮಾಡುವೆನು. ಹದಿನಾಲ್ಕು ಲೋಕಗಳ ಜೊತೆಗೂಡಿ ಶತಕೋಟಿ ಬ್ರಹ್ಮ ಮಹೇಶ್ವರ ಇಂದ್ರ ಯಮಧರ್ಮರಾಯರು ಮುತ್ತಿಗೆ ಹಾಕಿದರೂ ಬಿಡುವುದಿಲ್ಲ ಎಂದು ಗರ್ಜಿಸಿ ಕುದುರೆಯ ಕಡಿವಾಣವನ್ನು ಬಿಸುಟು ತನ್ನ ಚಕ್ರವನ್ನು ಕೈಯಲ್ಲಿ ಹಿಡಿದು ರಥದಿಂದ ಧುಮುಕಲು ಹದಿನಾಲ್ಕು ಲೋಕಗಳು ತಲ್ಲಣಿಸಿದವು.
ಹರಿಯ ಖ್ಯಾತಿಯ ತಡೆವರಾರೆಂದೆರಡು ಬಲ ಬೆರಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯ ಎನ್ನುತ ಎರಗಿ ಮಗಳ್ ಎದ್ದು ಅಚ್ಯುತನ ಮೃದು ಕರದ ಕರವ ಪಿಡಿದು ಎಂದು ಹೇಳಿ ಎಂದು ಎಂದ. ಸಾರಾಂಶ: ಹರಿಯ ಕೋಪವನ್ನು ತಡೆಯುವವರು ಯಾರೆಂದು ಎರಡು ಕಡೆಯ ಸೈನ್ಯವು ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಹೆದರಿ ರಥದಿಂದ ಇಳಿದು ನಡೆದುಕೊಂಡು ಬಂದು ಕೃಷ್ಣನನ್ನು ಕುರಿತು ಕಷ್ಟಗಳೆಂಬ ಕಾಡಿಗೆ ಕಾಲ್ಗಿಚ್ಚಿನಂತಿರುವ ಲಕ್ಷ್ಮೀವರ, ಮುಕುಂದ, ಮುರಾರಿ ಜಯವಾಗಲಿ ಎಂದು ಹೇಳುತ್ತಾ ನಮಸ್ಕರಿಸಿ ಹಿಂತಿರುಗಿ ಎದ್ದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಹೇಳಿದನು. ಶ್ರೀ ಲಕ್ಷ್ ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದೊಳು ಎನ್ನಯ ಮಾತನು ಲಾಲಿಸಬೇಕು. ಎನ್ನಯ ಕಂಠವನು ಇರಿಯಲು ಚಕ್ರವ ಚಿನ್ಮಯ ಕೈಯಲಿ ಪಿಡಿದಿಹೆಯ, ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ. ಸಾರಾಂಶ: ಭೀಷ್ಮನು ಕೃಷ್ಣನನ್ನು ಕುರಿತು ಲಕ್ಷ್ಮೀ ಮನೋಹರನಾದ ಸ್ವಾಮಿ ಜಯವಾಗಲಿ. ಪ್ರೇಮದಲ್ಲಿ ನನ್ನ ಮಾತನ್ನು ಲಾಲಿಸಬೇಕು. ನನ್ನ ಕಂಠವನ್ನು ಇರಿಯಲು ಚಕ್ರವನ್ನು ನಿನ್ನ ಚಿನ್ಮಯವಾದ ಕೈಯಲ್ಲಿ ಹಿಡಿದಿರುವೆಯಾ, ಚೆನ್ನಾಯಿತು. ಸೇವಕನ ಜಯವನ್ನು ಲಾ ಪಾಲಿಸಿ ಲೋಕವನ್ನು ಕಾಪಾಡುವ ದೇವ ಮಹಾನುಭಾವನಾದ ಶ್ರೀ ಮನೋಹರನೇ ಎಂದನು. ಶ್ರೀ ಇಂದಿರೇಶನೇ, ನಾನು ಇವರ ಜಗಳವನು ನಿಂದು ವೀಕ್ಷಿಸಲಾರೆ, ನಿಂದು ಕಣ್ಣಾರೆ ಎಂದಾದರೀ ಕಾಯ ಎರೆವಿನೊಡವೆ ಜಿಯ ಹಿಂದೆ ಪೋಗಲಿ ತೀರ್ಚು ಚಕ್ರವ ನೆಚ್ಚು ಶ್ರೀ ಮನೋಹರ. ಸಾರಾಂಶ: ಭೀಷ್ಮನು ಕೃಷ್ಣನನ್ನು ಕುರಿತು ಇಂದಿರಾರಮಣನೇ, ನಾನು ಇವರ ಜಗಳವನ್ನು ನಿಂತು ಅರಿತು ಕಣ್ಣಾರೆ ನೋಡಲಾರೆ ಎನ್ನುವುದಾದರೆ ಈ ದೇಹವು ನಿನ್ನ ಋಣದ ಒಡವೆ ಪ್ರಭು, ಹಿಂದೆ ಹೋಗಲಿ, ಮುಗಿಸು, ಚಕ್ರವನ್ನು ಎಸೆ ಶ್ರೀ ಮನೋಹರ ಎಂದನು.
ಎನಗೆ ನಗೆಯು ಬಂತು ನಿನ್ನ ಕಂಡು, ಇಂತು ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ? ಘನವಾಯ್ತು ಚಕ್ರವ ಕಳುಹಿಸು, ಎನ್ನಯ ರೋಮವನ್ನು ಕಡಿದರೆ ನಾನು ಶರಣೆನೆ ನಿನಗೆ ಶ್ರೀ ಮನೋಹರ.
ಸಾರಾಂಶ: ಭೀಷ್ಮನು ಕೃಷ್ಣನನ್ನು ಕುರಿತು ನನಗೆ ನಗೆಯು ಬಂದಿತು ನಿನ್ನ ಈ ರೀತಿಯನ್ನು ನೋಡಿ. ಹುಲ್ಲನ್ನು ಕತ್ತರಿಸುವುದಕ್ಕೆ ಕೊಡಲಿಯು ಬೇಕೇ? ಒಳ್ಳೆಯದಾಯಿತು, ಚಕ್ರವ ಕಳುಹಿಸು. ನನ್ನ ರೋಮವನ್ನು ಕಡಿದರೆ ನಾನು ಶರಣಾಗುವೆನು ನಿನಗೆ ಶ್ರೀ ಮನೋಹರ ಎಂದನು. ಎನಲು ಕಿರುನಗೆಗೂಡಿ ಚಕ್ರವ ದನುಜ ದಲ್ಲಣ ಮುಚ್ಚಿ ವರಶಯ್ಯೆಯಿಂದವನೇರಿ ಕಿರೀಟಿಗ ಅಭಯವನೀಯಲು ಅಚ್ಯುತನ ಹಣೆಯ ರಕುತವ ನೊರೆಸಲಿ ಪರಿ ರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲಿ ಭೀಷ್ಮನು ಉರುಬೆಗೆ ಯಮಜ ಚಿಂತಿಸಿದ. ಸಾರಾಂಶ: ಭೀಷ್ಮನು ಹೀಗೆ ಹೇಳಲು ಕೃಷ್ಣನು ಕಿರುನಗೆಯನ್ನು ಬೀರಿ ಚಕ್ರವನ್ನು ಮುಚ್ಚಿದನು. ಶ್ರೇಷ್ಠವಾದ ರಥವನ್ನು ಏರಿ ಅರ್ಜುನನಿಗೆ ಅಭಯವನ್ನು ಕೊಡಲು ಕೃಷ್ಣನ ಹಣೆಯ ರಕ್ತವನ್ನು ಒರೆಸಲು ಈ ರೀತಿಯಲ್ಲಿ ರಣರಂಗದಲ್ಲಿ ಒಂಬತ್ತನೆಯ ದಿನಗಳು ಕಳೆಯಿತು. ಒಂಬತ್ತನೆಯ ದಿನದ ರಾತ್ರಿಯಲ್ಲಿ ಭೀಷ್ಮನ ಪರಾಕ್ರಮವನ್ನು ಯಮರಾಯನು ನೋಡಿ ಚಿಂತಿಸಿದನು. ಪ್ರೀತಿಯ ವಿದ್ಯಾರ್ಥಿಗಳೇ, ಚಕ್ರಗ್ರಹಣ ಪದ್ಯದ ಸಂಪೂರ್ಣ ಸಾರಾಂಶ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಒಂದೇ ಸಂಚಿಕೆಯಲ್ಲಿ ಎಲ್ಲವನ್ನ ಕೇಳಿದ್ರೆ ಅರ್ಥ ಆಗುತ್ತೆ ಅಂತ ಪೂರ್ತಿ ಮಾಡಿದ್ದೀನಿ. ಅರ್ಥ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂದಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.